ಪೂರಯಂತಃ ಪರಾಗಾನ್. ಲಾಲಾಟ್ಯಾಂ ಲೇಖಿಕಾಯಾಮಜನಿಪವನಯೋ ರಕ್ಷತಾಂ ನಿಕ್ಷಿಪಂತಃ ಪೌನಃ ಪುಣ್ಯೇನ ಶುದ್ಧಿಂ ಹರಶಿರಸಿ ನತೆ ಜಾಹ್ನವೀಂ ಜೋಷಯಂತಃ. ಕೀದೃಶ್ಯಸ್ತೇಷು ವಾಚಃ ಕ್ವಚ ಕಥಮಥವಾ ಕಸ್ಯ ವಾಧಿಕ್ರಿಯೇರನ್ ಅಬ್ಧೌ ಸ್ರೋತಸ್ತರಂಗಾ ಇವ ಚ ಗುರುಗಿರೋ ಯದ್ಗುಣೌಘೇ ಸ್ಖಲಂತಿ. ದದ್ಯುಃ ಖದ್ಯೋತಪೋತಾದ್ಯುತಿಮತಿತನವಸ್ತತ್ರ ಕಿಂ ಯತ್ರ ರಾಜ ಮಧ್ಯಾಹ್ನಾರ್ಕೆ ಸಮಗ್ರೋ ಗ್ಲಪಿತ ಇವ ಕೃತೋ ನಿಗ್ರಹಶ್ಚ ಗ್ರಹಾಣಾಂ. ಯಾತ್ರಾಪಾತ್ರಂ ಪಯೋಧಾ ವಿವಲಯ ಸಮಯೇ ಮಂಡಲಂ ವಾಂಡಕೋಶೇ ರಕ್ತಾಂಗಸ್ಯೌರಜೇ ವಾ ದಿವಸಕರರುಚಾಂ ಕೋರಕಂ ಕೈರವಸ್ಯ ಯಜ್ಞಾನೇ ಭಾತಿ ಕೃತ್ಸ್ನಂ ಜಗದತಿ ವಿಶದೇ ನಿತ್ಯ ನಿರ್ದೋಷ ವಿದ್ಯಾಂ ಆದ್ಯಾಂ ಪದ್ಮಾಲಯಾಂ ತಾಂ ಹರಿಚರಣ ರಜೋ ರಾಗಿಣೀಂ ಜೋಷಯಾಮಃ. ಮೂರನೇದಾಗಿತ್ತಲ್ವಾ?
ಹೌದು.
ಹಿಂದಿನ ಪದ್ಯಗಳಲ್ಲಿ ಭಗವಂತನ ಪಾದಧೂಳಿಯನ್ನೇ ವರ್ಣನೆ ಮಾಡ್ತಾ ಬಂದ್ರು. ವರ್ಣನೆ ಮಾಡುವಾಗ ಮೊದಲು ಹೇಳಿದ್ರು, ನಮ್ಮ ನಾರಾಯಣನ ಪಾದ ಕಮಲಗಳಲ್ಲಿ ನೆಲೆಸಿರುವ ಧೂಳಿನ ಕಣಗಳು, ಲಕ್ಷ್ಮೀ ಮುಡಿಯುವ ಹೂವಿನ ದಂಡೆಯಲ್ಲಿ ತಾಗಿರುವಂತಹ ಪರಾಗಗಳನ್ನು ತುಂಬಿಸಿದ ಕಣಗಳು, ಬ್ರಹ್ಮವಾಯುಗಳ ಹಣೆಯ ಗೆರೆಯಲ್ಲಿ ಅಕ್ಷತೆಯ ಕಾಳನ್ನ ಅಂಟಿಸಿದ ಧೂಳಿನ ಕಣಗಳು, ಶಿರಬಾಗಿ ನಿಂತ ಹರನ ಜಡೆಯ ಗಂಗೆಯನ್ನ ಮತ್ತೆ ಮತ್ತೆ ಪವಿತ್ರೀಕರಿಸಿದ ಕಣಗಳು. ಇಂತಹ ಭಗವಂತನ ಕಣಗಳ ಬಗೆಗೆ ಬಣ್ಣಿಸುವ ಮಾತು ಎಲ್ಲಿದೆ? ಯಾವ ಅಂಶದಲ್ಲಿ ಆತನನ್ನು ಬಣ್ಣಿಸುವುದು? ಹೇಗೆಂದು ಬಣ್ಣಿಸುವುದು? ಯಾರಿದ್ದಾನೆ ಅಷ್ಟು ಚೆನ್ನಾಗಿ ಭಗವಂತನನ್ನ ಬಣ್ಣಿಸಬಲ್ಲ ಮಾತುಗಾರ? ಲೋಕಗುರುಗಳಾದ ಚತುರ್ಮುಖನೇ ತಮ್ಮ ನುಡಿಗಳನ್ನಾಡುವಾಗ ಭಗವಂತನ ಗುಣಗಳ ರಾಶಿ ರಾಶಿ ಪ್ರವಾಹ ಅವರನ್ನ ಮುಗ್ಗರಿಸುವಂತೆ ಮಾಡುತ್ತದೆ. ಸಮುದ್ರವನ್ನ ಸೇರ್ಲಿಕ್ಕೆ ಹೊರಟ ನದಿಗಳ ತೆರೆಗಳು ಹೇಗೆ ಸಮುದ್ರದ ತೆರೆಯ ಮುಂದೆ ಸುಮ್ಮನಾಗುತ್ತೋ ಹಾಗೆ ನಡುಹಗಲ ಸೂರ್ಯನ ಮುಂದೆ ಗ್ರಹಗಳೆಲ್ಲ ಮರೆಯಾಗುವಂತೆ, ಪೂರ್ಣಚಂದ್ರನು ಕಳೆಗುಂದಿ ಕೊನೆಗಾಣುವಂತೆ, ಮಿಣುಕು ಹೊಳದ ಪುಟ್ಟ ಬೆಳಕು ಇನ್ನೇನು ಆ ಸೂರ್ಯನನ್ನು ಬೆಳಗಬಲ್ಲುದೇ? ಅಂತಹ ಹರಿಯ ಪಾದಗಳ ಧೂಳನ್ನ ನಾವು ಆರಾಧಿಸಬೇಕು. ಯಾವ ಧೂಳಿಗೆ ಲಕ್ಷ್ಮೀ ದೇವಿ ಮನಸೋತಿದ್ದಾಳೋ ಅಂತಹ ಪಾದ ಧೂಳಿಯನ್ನು ನಾವು ಆರಾಧಿಸಬೇಕು. ಯಾಕೆಂದ್ರೆ ಲಕ್ಷ್ಮೀ ದೇವಿಯ ಮನೆ ಯಾವುದು? ಅವಳು ಜಗತ್ತಿನ ಆದಿಶಕ್ತಿ, ಅವಳು ಕಮಲ ಸಂಭವೆ. ಆಕೆ ನಾಶ ಹೊಂದದ ಕಡಿಮೆಯಾಗದ ಜ್ಞಾನದ ಮಹಾಸೆಲೆ ಲಕ್ಷ್ಮಿ ಅಂದ್ರೆ ಅವಳ ಜ್ಞಾನದ ಮಟ್ಟವನ್ನ ನಾವು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಅವಳ ತಿಳಿವಿನ ರಾಶಿಯಲ್ಲಿ ಇಡೀ ಜಗತ್ತು ಒಂದು ಸಣ್ಣ ಕಣದಂತೆ ಕಾಣ್ತಾ ಇದೆ. ಅದು ಹೇಗೆ ಅನ್ನೋದಕ್ಕೆ ಒಂದು ಮೂರು ಉದಾಹರಣೆ ಕೊಟ್ಟು ಹೇಳಿದ್ರು. ಇಡೀ ಅತ್ಯಂತ ಮೂಲೆ ಮೂಲೆಯ ಜಗತ್ತಿನ ಎಲ್ಲ ಗ್ಯಾಲಕ್ಸಿಗಳೆಲ್ಲ ಪುಡಿ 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 ಪುಡಿಯಾಗಿ ಮಹಾಪ್ರಳಯ ಕಾಲದ ಹೆಗ್ಗಳನಲ್ಲಿ ಮಧ್ಯದಲ್ಲೊಂದು ಸಣ್ಣ ದೋಣಿ, ತೆಪ್ಪ ಅಂತ ಹೇಳ್ತೀವಲ್ಲ, ಆ ತರ ಇದ್ರೆ ಅದು ಹೇಗೆ ಕಾಣುತ್ತೋ ಹಾಗೆ ಜಗತ್ತು ಇಡೀ ಪ್ರಳಯ ಕಾಲದ ಒಂದು ಕಣ ಅವಳಿಗೆ. ಅಂದ್ರೆ ಆ ಪ್ರಳಯವನ್ನು ನೋಡುವ ತಾಕತ್ತಿದೆ. ಆ ಪ್ರಳಯದ ಅಗಲದ ನಡುವೆ ಈ ಸಣ್ಣ ದೋಣಿಯನ್ನೂ ಕಾಣುವಷ್ಟು ಆಕೆಗೆ ಶಕ್ತಿ ಇದೆ ಅನ್ನೋದನ್ನ ಸೂಚಿಸುವ ಹಿನ್ನೆಲೆಗೋಸ್ಕರ ಆ ಮಾತು ಬಂತು. ಬ್ರಹ್ಮಾಂಡದ ಮಹಾಕೋಶದಲ್ಲಿ ಇರ್ಲಿ, ಈಗ ಪ್ರಳಯ ಕಾಲದ ತುಂಡು ಬೇಡ, ಪ್ರಳಯ ಬಿಟ್ಟು ಇಡೀ ಜಗತ್ತಿನಲ್ಲಿ ಎಷ್ಟೆಲ್ಲ ಎಷ್ಟೆಲ್ಲ ಸೆಂಟಾರಿಸ್ನಂತಹ ಸೂರ್ಯನನ್ನು ಒಂದು 60,000 ಹಾಕಿಕೊಳ್ಳಬಲ್ಲ ಒಂದು ನಕ್ಷತ್ರ ಇದೆ. ತನ್ನ ಹೊಟ್ಟೆಯಲ್ಲಿ ಸೂರ್ಯನನ್ನು 60,000 ಹಾಕೊಳ್ಳುತ್ತೆ. ಅಂತ ಗ್ರಹಗಳ ರಾಶಿಯಲ್ಲಿ ಒಂದು ಸಣ್ಣ ನಡುವೆ ಮಂಗಳದ ಗ್ರಹ ಕೆಂಪು ಚುಕ್ಕಿಯಾಗಿ ಹೇಗೆ ಕಾಣುತ್ತೋ ಹಾಗೆ ಅವಳಿಗೆ ಇಡೀ ಜಗತ್ತಿನ ಅಷ್ಟು ಬೆಳಕುಗಳ ರಾಶಿಯ ನಡುವೆಯೂ ಬೆಳಕಿಲ್ಲದ ಸಣ್ಣ ಕಣದಂತಿರುವ ಕೆಂಪನೆಯ ಪ್ರತಿಫಲನದ ಗುರುತೂ ಕೂಡ ಆಕೆಗೆ ಗಮನದಲ್ಲಿದೆ. ಅಂಥವಳವಳು, ಅಷ್ಟು ಸೂಕ್ಷ್ಮ ಅಂತ. ಇನ್ನು ಸೂರ್ಯನ ಕಿರಣಗಳ ನಡುವೆ ಬಾಡಿ ಬಾಡಿ ಹೋದದ್ದಲ್ಲ, ನನಗೀಗೇನು ಕೆಲಸ ಇಲ್ಲ ಅಂತ ಮೊಗ್ಗೆಯಾಗಿ ರಾಶಿ ರಾಶಿ ಕಮಲದ ನಡುವೆ ಒಂದ್ ಸಣ್ಣ ನೈದೆಲೆಯ ಮೊಗ್ಗು, ಅದು ನೀವು ನೈದಿಲೆ ನೋಡಿದ್ರೆ ಗೊತ್ತಿರುತ್ತೆ, ತುಂಬಾ ಚಿಕ್ಕದು ಅದರ ಮೊಗ್ಗು. ಮತ್ತದು ಬಾಗಿ ಕೆಳಗೆ ಇದ್ರೆ ಅಲ್ಲೊಂದು ಮೊಗ್ಗಿದೆ ಅಂತ ನಿಮ್ಗೆ ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಅಂತಹ ಮೊಗ್ಗೆಯೂ ಕೂಡ ಕಮಲಗಳ ಅರಳಿದ ರಾಶಿಯ ನಡುವೆ ಗಮನಕ್ಕೆ ಬರುತ್ತೆ ಅಂದ್ರೆ ಅವಳ ಸೂಕ್ಷ್ಮ ದೃಷ್ಟಿ ಎಂತಹದ್ದು. ಈ ತರ ಬಹುಶಃ ಇತಿಹಾಸದಲ್ಲಿಯೇ ಅಥವಾ ಶಾಸ್ತ್ರ ಪ್ರಪಂಚದಲ್ಲಿಯೇ ಅಥವಾ ಕಾವ್ಯದ ವ್ಯಾಪ್ತಿಯಲ್ಲೇ ಕಾಣದೇ ಇರುವ ವರ್ಣನೆ ಇದು ತ್ರಿವಿಕ್ರಮ ಪಂಡಿತರದ್ದು. ಮುಂದಿನದ್ದು ತುಂಬಾ ಸುಂದರವಾದ ಮಾತು. ಲಕ್ಷ್ಮೀ ರಕ್ಷೀಣ ದೀಕ್ಷಾ ಗಣಯಿತು ಮನುಪಕ್ರಾಂತ ಸಂವಿದ್ಗುಣಾನಾಂ ಆನಂತ್ಯಾನಿ ಸ್ವಭರ್ತು ಪದ ಕಮಲ ಕನಿಷ್ಠಾಂಗುಲಿ ಸನ್ನಖಸ್ಯ ಪಶ್ಯಂತಿ ಸಂತತಂ ಸಾ ನವ ನವ ಸುವಿಶೇಷೋಪಲಂಭೇನ ತತ್ತತ್ ಕಾಲೇ ಕೌತೂಹಲಾಬ್ದೌ ಸುಮಹತಿ ಗಹನೆ ಗಾಹಮಾನಾ ಅವತಾನ್ನ.
ಲಕ್ಷ್ಮೀ ಎಂಥವಳು? ಅಕ್ಷೀಣ ದೀಕ್ಷಾ. ಅವಳು ಭಗವಂತನನ್ನ ತಿಳಿಯಬೇಕೆಂಬ ಮಹಾಕಾರ್ಯದಲ್ಲಿ ಎಂದೂ ತನ್ನ ದೀಕ್ಷೆಯಿಂದ ಹಿಂದೆ ಸರಿದವಳಲ್ಲ. ಅನಂತ ಕಾಲದಿಂದ ತಿಳ್ಕೊಳ್ತಾನೇ ಇದ್ದಾಳೆ, ಆದ್ರೂ ಆಕೆಗೆ ಅದರ ದೀಕ್ಷೆ ಕಡಿಮೆಯಾಗಿಲ್ಲ. ಅಕ್ಷೀಣ ದೀಕ್ಷಾ ಯಾವುದರಲ್ಲಿ? ಗಣಯಿತುಂ, ಭಗವಂತನ ಗುಣಗಳ ಗಣನೆಯ ವಿಷಯದಲ್ಲಿ ಅವಳಿಗೆ ದೀಕ್ಷೆ ಕಡಿಮೆ ಆಗ್ಲಿಲ್ಲ. ಏನ್ ಗಣಯಿತುಂ? ಅನುಪಕ್ರಾಂತ ಸಂವಿದ್ಗುಣಾನಾಂ. ಅನುಪಕ್ರಾಂತ ಸಂವಿದ್ಗುಣಾನಾಂ, ಇಷ್ಟೇ, ಹೀಗೇನೆ, ಇದೇ ತರ, ಇಲ್ಲೇ ಅಂತ ಯಾವುದೂ ಲೆಕ್ಕ ಹಾಕ್ಲಿಕ್ಕೆ ಸಾಧ್ಯ ಇಲ್ಲದ ಗುಣಗಳವನು ಅವನದ್ದು. ಇಲ್ಲಿ ಈ ಗುಣ ಬಂತು ಅಂತ ಮುಗಿಯುವಷ್ಟರಲ್ಲಿ ಇನ್ನೊಂದು ಗುಣ ಎದುರುಗಡೆ ವ್ಯಕ್ತವಾಗುತ್ತೆ. ಆ ಗುಣವನ್ನ ಗೊತ್ತಾಯ್ತು ಅಂತ ಅನ್ನಷ್ಟರಲ್ಲಿ ಇನ್ನೊಂದು 1000 ಗುಣಗಳು ಅವನ ಎದುರುಗಡೆ. ಈ ಹೀಲಿಯಂ ಸ್ಫೋಟ ಆದ ಹಾಗೆ ರಾಶಿ ರಾಶಿ ಬೆಳಕಿನ ಮುದ್ದೆ 6000 ಫ್ಯಾರನ್ ಹೀಟ್ ಅನ್ನು ಹೊರಗೆ ಹಾಕುದು ಅಂದ್ರೆ ಅದನ್ನ ಅಳಿಯುವುದೇ ಕಷ್ಟ. ನಾವು ಆದಿತ್ಯ ಅನ್ನುವ ಯೋಜನೆಯನ್ನ ಹಾಕಿಕೊಂಡು ಸೂರ್ಯನ ಕಡೆಗೆ ಸಾಗುವುದಾದ್ರೂ ಕೂಡ ಅದು ಬಹಳ ದೂರದಲ್ಲಿ ಅವನನ್ನ ಗುರುತಿಸುವುದಷ್ಟೇ ಹೊರತು ಹತ್ರ ಹೋದ್ರೆ ಸುಟ್ಟೋಗುದಷ್ಟೇ. ಜಟಾಯು ಸಂಪಾತಿಯ ಕಥೆ ಆಗುತ್ತೆ. ಅಷ್ಟು ದೊಡ್ಡ ಶಕ್ತಿಗಳೇ ತತ್ವಗಳೇ ಹತ್ರ ಹೋಗ್ಲಿಕ್ಕಾಗದೆ ಸುಟ್ಟು ಹೋದುವು. ಇನ್ನು ನಮ್ಮಂಥವರ ಪಾಡೇನು? ನಮ್ಮ ಹತ್ರ ಅಂತದ್ದೊಂದು ಲೋಹವೂ ಇಲ್ಲ. ಅದು ಮನೋದಾರ್ಢ್ಯದಿಂದ ಹೋಗ್ಬೋದು ಬಿಟ್ರೆ, ನೀವು ಆ ಸೂರ್ಯನ ಹತ್ರಕ್ಕೆ ಹೋಗುವಾಗ ಅದನ್ನ ಸುಡದಂತೆ ಅರಗಿಸಿಕೊಳ್ಳಬಲ್ಲ, ಕರಗದೆ ನಿಲ್ಲಬಲ್ಲ ಒಂದು ಧಾತು ವಿಶೇಷವೇ ನಮ್ಮ ಹತ್ರ ಇಲ್ಲ. ಯಾವುದೇ ಹೋದ್ರೂ ಅದು ಕರಗಿ ನೀರಾಗಿ ಹೋಗುತ್ತೆ ಅದ್ರ ಎದುರುಗಡೆ. ಅಂತಹ ಗುಣಗಳಿಗೆ ಲೆಕ್ಕವೇ ಇಲ್ಲದ ಸಂವಿತ್ ಆನಂದದ ಗುಣಗಳ ರಾಶಿ ಆನಂತ್ಯಾನಿ ಸ್ವಭರ್ತುಹು ಪದಕಮಲ ಕನಿಷ್ಠಾಂಗುಲಿ ಸನ್ನಖಸ್ಯ. ಈ ಗುಣಗಳು ಎಲ್ಲಿದೆ? ತನ್ನ ಅತ್ಯಂತ ಪ್ರೀತಿಯ ಪತಿಯ ಗುಣಗಳ ಚಿಂತನೆಯಲ್ಲಿ ತೊಡಗುತ್ತಾ ಅವನು ಆ ಲೆಕ್ಕ ಮಾಡ್ಲಿಕ್ಕೆ ಕೂತದ್ ಎಲ್ಲಿ ಅಂದ್ರೆ ಪದಕಮಲ ಕನಿಷ್ಠಾಂಗುಲಿ ಸನ್ನಖಸ್ಯ, ಕಾಲುಗಳೆಂಬ ಕಮಲಗಳ ಕೊನೆಯ ಬೆರಳಿನ ತುದಿಯ ಉಗುರಿನ ಕೊನೆಯ ಭಾಗದ ಗುಣಗಳನ್ನು ಗಣಯಿತುಂ ಅಕ್ಷೀಣ ದೀಕ್ಷಾ ಸ್ವಭರ್ತುಹು ಸ್ವಭರ್ತುಹು, ತನ್ನ ಗಂಡನಾದ ನಾರಾಯಣನ ಪದಗಳು ಅಂದ್ರೆ ಪಾದಗಳು, ತಾವರೆಯಂತ ಎಸಳಿನಂದದ ಪದದ ಹೆಜ್ಜೆಯ ಕಿರುಬೆರಳಿನ ತುದಿಯ ಉಗುರಿನ ಕೊನೆಯ ಭಾಗದಲ್ಲಿ ಅಡಗಿರುವ ಧೂಳಿನ ಕಣಗಳಲ್ಲಿ ಸೇರಿರುವ ಗುಣಗಳ ಗಣನೆಯನ್ನು ಇನ್ನುವರೆಗೂ ನಡೆಸಿ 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 ಬೇಸರಿಸದೆ, ದುಃಖವನ್ನು ಪಡದೆ, ಆಸಕ್ತಿಯನ್ನ ಹಾಗೇ ಉಳಿಸಿಕೊಂಡ, ದೀಕ್ಷೆಯನ್ನ ಮರೆಯದ ಲಕ್ಷ್ಮೀ. ಎಂಥ ಚಂದದ ಮಾತು ಅಲ್ಲ. ವರ್ಷಕ್ಕೊಂದ್ಸರ್ತಿ ಪೇಜ್ ತಿರುಗಿಸುದು, ನಾವೊಂದು 6 ವರ್ಷದಿಂದ ಓದ್ತಾನೆ ಇದ್ದೇವ್ರಿ, ಮುಗಿಯುವುದೇ ಇಲ್ಲ. ವರ್ಷಕ್ಕೆ ತೆಗೆಸುದು ಒಂದೇ ಪೇಜು. ಆಗ ಕೇಳಿದ್ರೆ ಅಲ್ಲ, ಪಶ್ಯಂತಿ ಸಂತತಂ ಸಾ ನವ ನವ ಸುವಿಶೇಷೋಪಲಂಭೇನ ತತ್ತತ್ ಕಾಲೇ ಕೌತೂಹಲಾಬ್ಧೌ ಸುಮಹತಿ ಗಹನೆ ಗಾಹಮಾನ ಅವತಾನ್ನಃ. ತಾವರೆಯಂತ ಚರಣಗಳ ಕಿರುಬೆರಳಿನ ಕುಡಿ ಯುಗುರಿನ ತುದಿಕಾಣದ ಗುಣಗಳ ಅನಂತತೆಯನ್ನು ನಿತ್ಯ ನಿರಂತರ ನಿಲುಕಿಸುತ್ತಾ, ಪ್ರತಿ ಸರ್ತಿ ಕಾಣುವಾಗ್ಲೂ ಅವಳಿಗೆ ಹೊಸ ಹೊಸ ಹಿರಿಮೆಗಳನ್ನೇ ಗುರುತಿಗೆ ಕಾಣ್ತಾ ಇದೆ. ಅವಳಿಗೆ ಕಂಡು ಮುಗೀತು ಅಂತ ಇಲ್ವೇ ಇಲ್ಲ. ಅವಳಿಗೆ ಕಾಣುವಾಗ ನಿನ್ನೆದ್ದನ್ನೇ ಇವತ್ತು ನೋಡಿ, ನಿನ್ನೆ ಉಪನ್ಯಾಸ ಕೇಳಿರ್ತೇವೆ, ಅಲ್ಲೇ ಮರ್ತಿರ್ತೇವೆ, ಇವತ್ತು ಮತ್ತೆ ಅದೇ ಉಪನ್ಯಾಸ ಕೇಳ್ತೇವೆ, ಆಹಾ ಹಾ ಏನ್ ಚೆನ್ನಾಗಿದೆ, ಮರ್ತು ಬಿಟ್ಟಿರ್ತೇವೆ. ಆದ್ರಿಂದಾಗಿ ಪ್ರತಿ ದಿವಸವೂ ಉಪನ್ಯಾಸಕರಿಗೆ ಲಾಭ. ಇವ್ರು ಯಾಕಂದ್ರೆ ನೆನಪೇ ಇಟ್ಕೊಳ್ಳಲ್ಲ, ಆನಂದ ಅವರಿಗೆ. ಹಾಗಲ್ಲ, ಇವಳಿಗೆ ನಿನ್ನೆ ಕಂಡದ್ದು ಇವತ್ತು ಮತ್ತೆ ಅದೇ ಕಾಣುತ್ತೆ ಅಂದ್ರೆ ಅವಳು ಅದನ್ನ ಚೆನ್ನಾಗಿ ಗುರುತಿಸಿ, ಏ ಇದು ನಿನ್ನೆ ಆಗಿರುವ ಗುಣ, ಇದು ನಿನ್ನೆ ತೋರಿಸಿರುವ ಹೇಳಿರುವ ಮಾತು, ಇದು ನಿನ್ನೆಯೇ ವ್ಯಾಖ್ಯಾನಗೊಂಡ ವಿವರ, ಇದನ್ನು ಮತ್ತೆ ಹೇಳಲಿಕ್ಕೇನು ಸ್ವಾರಸ್ಯ ಇಲ್ಲ. ಲಕ್ಷ್ಮಿ ಅಂದ್ರೆ ಶಾಸ್ತ್ರದ ಅಭಿಮಾನಿನಿ ಅವಳು. ಅವಳು ಅದನ್ನ ವಿವರಿಸ್ತಾ ಇದ್ದಾಳೆ ಅಥವಾ ಅದನ್ನ ಲೆಕ್ಕ ಹಾಕ್ತಾ ಇದ್ದಾಳೆ ಅಂದ್ರೆ, ಅಥವಾ ಅದರ ಅರ್ಥವನ್ನ ತಿಳಿಯುವ ಪ್ರಯತ್ನ ಮಾಡ್ತಿದ್ದಾಳೆ ಅಂದ್ರೆ, ಭಗವಂತನ ಗುಣಗಳನ್ನ ಲೆಕ್ಕ ಮಾಡುವುದು ಅಂದ್ರೆ ಏನು? ಶಾಸ್ತ್ರದ ವಿವರವನ್ನೇ ಬಿಡಿಸಿ ಬಿಡಿಸಿ ಮತ್ತೆ ಮತ್ತೆ ವೇದಗಳಲ್ಲಿ ಹೊಸ ಅರ್ಥಗಳ ಮೂಲಕ ಅನುಸಂಧಾನ ಮಾಡುದು. ಪ್ರತಿಯೊಂದು ಬಾರಿಯೂ ಕೂಡ ನವನವ ಸುವಿಶೇಷೋಪಲಂಭೇನ ಸತತಂ ಪಶ್ಯಂತಿ, ನಿರಂತರ ಗಮನಿಸ್ತಾ ಇರ್ತಾಳೆ. ಮಧ್ಯದಲ್ಲಿ ಒಂದು ಚೂರು ರೆಸ್ಟ್ ಇಲ್ಲ. ಆದ್ರೆ ಆ ರೆಸ್ಟ್ ಇಲ್ಲ, ಅಯ್ಯೋ ಎಷ್ಟ್ರಿ ಕೆಲಸ. ಕೆಲವರು ಕೆಲಸ ಮಾಡ್ತಾರೆ, ಮಾಡಿದ್ಮೇಲೆ ಕೆಲಸಕ್ಕಿಂತ ಹೆಚ್ಚು ಹೇಳ್ತಾರೆ.
ಕೆಲವೊಮ್ಮೆ ಕೆಲವರು ಕೆಲಸನೇ ಮಾಡಲ್ಲ, ಆದ್ರೂ ಸಿಕ್ಕಾಪಟ್ಟೆ ಕೆಲಸ ಅಂತ ಹೇಳ್ಕೊಳ್ತಾ ಇರ್ತಾರೆ. ಒಂದು ಕೆಲಸವನ್ನು 10 ಕೆಲಸದ ಹಾಗೆ ತೋರಿಸಿ ಹೇಳುವುದಿದೆ. ಇವಳು ಹಾಗಲ್ಲ. ಪಶ್ಯಂತಿ ಸಂತತಂ ಸಾ, ನಿರಂತರ ಮಾಡ್ತಾನೆ ಇದ್ದಾಳೆ. ನೋಡುವ, ಅರಿಯುವ ಕೆಲಸವನ್ನ, ತಿಳಿಯುವ ಸಾಹಸವನ್ನ ಪ್ರತಿ ಸರ್ತಿ ನೋಡುವಾಗ್ಲೂ ಹೊಸ ಹೊಸ ದೃಷ್ಟಿಗಳು ಆಕೆಗೆ. ಅವಳಲ್ಲಿರುವಷ್ಟು ದೃಷ್ಟಿಯ ಹೊಸತನಕ್ಕೆ ನೀವು ಬೇರೆ ಉದಾಹರಣೆನೇ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಅದ್ಭುತವಾದ ದೃಷ್ಟಿ ಆಕೆಯದ್ದು. ಅಂತಹ ಅದ್ಭುತವಾದ ದೃಷ್ಟಿಯುಳ್ಳ ಆಕೆ ತತ್ತತ್ಕಾಲೇ ಆಯಾ ಆಯಾ ಕ್ಷಣಗಳಲ್ಲಿ ಹೊಸತಾಗಿ ಮತ್ತೆ ಮತ್ತೆ ಚಿಗುರೊಡೆಯುವ ಭಗವಂತನ ಗುಣಗಳ ಚೆಲು ಹೆರುಮೆಯನ್ನ ಗುರುತಿಸುತ್ತಾ ಅದರ ನೆಲೆ ಮುಗಿಯುವುದೇ ಇಲ್ಲ. ಕೌತೂಹಲಾಬ್ಧವು, ಕುತೂಹಲದ ಕಡಲಿನಲ್ಲಿ, ಅದು ಎಂತಹ ಕುತೂಹಲದ ಕಡಲು? ಸುಮಹತಿ ಕುತೂಹಲಾಬ್ಧವು. ಮಹತ್ ಅಂದ್ರೆ ದೊಡ್ಡದು, ಸುಮಹತ್ ಅಂದ್ರೆ ಲೆಕ್ಕಿಸ್ಲಿಕ್ಕೆ ಸಾಧ್ಯವಿಲ್ಲದಷ್ಟು ದೊಡ್ಡ ಕಡಲು. ಯಾವುದು? ಕಿರುಬೆರಳಿನ ಕುಡಿಯುಗುರಿನ ಕೊನೆಯ ಭಗವಂತನ ಗುಣವೆಂಬ ಕಣಗಳಲ್ಲಿ. ಅಲ್ಲಿ ಅದೇ ಕಡಲು ಅವಳಿಗೆ. ಬೆರಳನ್ನು ನೋಡುವುದಲ್ಲ, ಬೆರಳಿನ ತುದಿಯಲ್ಲಿರುವ ಒಂದು ಧೂಳಿನ ಕಣದಲ್ಲಿ ಅವಳಿಗೆ ಗುಣಗಳ ಕಡಲು ಕಾಣ್ತಾ ಇದೆ, ಮುಳುಗ್ತಾ ಇದ್ದಾಳೆ, ಏಳ್ತಾ ಇದ್ದಾಳೆ. ಆ ಕುತೂಹಲದ ಕೊನೆಯೇ ಇಲ್ಲ, ಕುತೂಹಲ ಮುಗಿಲೇ ಇಲ್ಲ ಆ ಹೆಗ್ಗಡಲಲ್ಲಿ. ಇದನ್ನ ಕೇವಲ ಸುಮ್ನೆ ಏನೋ ಒಂದು ಹೊಗಳಲಿಕ್ಕೆ ಹೇಳ್ತಾ ಇದ್ದಾರೆ ಅಂತ ಅನ್ಕೊಳ್ಬೇಡಿ. ಭಗವಂತನ ಪಾರಮ್ಯವನ್ನ ಇದಕ್ಕಿಂತ ಇನ್ನೂ ಚೆನ್ನಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸುಮ್ನೆ ಕಾವ್ಯದಲ್ಲಿ ಒಂದು ಹೊಗಳಲಿಕ್ಕೆ ಇಲ್ಲ ರೀ, ಎಷ್ಟ್ರಿ ಏನಾದ್ರೂ ಲೋಕದಲ್ಲಿ ಒಂದು ನಿಯಮ ಇಲ್ವಾ, ಇಷ್ಟಕ್ಕೊಂದು ಎಂಡ್ ಆಗ್ಬೇಕು ಅಂತಿಲ್ವಾ? ದೇವರದ್ದು ಒಂದು ಎಂಡ್ ಆಗುತ್ತೆ, ನಮ್ಗೆ ಎಂಡ್ ಗೊತ್ತಿಲ್ಲ ಅನ್ನೋದಷ್ಟೇ. ನಮ್ಗಲ್ಲ ರೀ, ಲಕ್ಷ್ಮೀ ದೇವಿಗೆ ಎಂಡ್ ಗೊತ್ತಾಗಿಲ್ಲ ಅಂತ ಹೇಳ್ತಿದ್ದಾರೆ, ಅವನಿಗೆ ಗೊತ್ತಾಗುತ್ತೆ ಬಿಡಿ. ಅವನ ಬಗ್ಗೆ ಅವನಿಗೆ ಗೊತ್ತಿಲ್ಲ ಅಂದ್ರೆ ಅವನ ಅಜ್ಞಾನಿ ಆಗ್ಬಿಡ್ತಾನೆ. ಆದ್ರೆ ಅವನ ಬಗ್ಗೆ ಏನ್ ಗೊತ್ತಿದೆ ಅನ್ನೋದು ನಮ್ಗೆ ಯಾವತ್ತೂ ಗೊತ್ತಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅಚ್ಚರಿಯ ಮಹಾಕಡಲಿನಲ್ಲಿ ಗಾಹಮಾನ ಮುಳುಗಿ ಬಿಡುವಂತಹ ಲಕ್ಷ್ಮೀದೇವಿ ನಹ ಅವತಾತ್, ನಮ್ಮನ್ನು ಇಂತಹ ಲಕ್ಷ್ಮಿ ಕಾಪಾಡಲಿ. ಬಹುಶಃ ಇದನ್ನ ನಾವು ನಿತ್ಯ ಪಾರಾಯಣ ಮಾಡಬೇಕು. ಅದು ಈ ನವರಾತ್ರಿಗಂತೂ ವಿಶೇಷ. ಹಿಂದಿನ ಪದ್ಯ ಈ ಪದ್ಯ ಎರಡೂ ಕೂಡ ನಮಗೆ ಲಕ್ಷ್ಮಿ ವಿಶೇಷ ಅನುಗ್ರಹ ಆಗ್ಲಿಕ್ಕೆ, ದೇವರನ್ನ ತಿಳ್ಕೊಳ್ಳಿಕ್ಕೆ ಬೇಕಾದ ಶಕ್ತಿ ಕೊಡು ತಾಯಿ ಅಂತ ಕೇಳಲಿಕ್ಕೆ ಇದಕ್ಕಿಂತ ಚಂದದ ಪ್ರಾರ್ಥನೆ ವಿಷ್ಣು ಸ್ತುತಿಯಲ್ಲಿ ಬಂದ ಹಾಗೆ, ತ್ರಿವಿಕ್ರಮ ಪಂಡಿತರು ಕೊಟ್ಟ ಹಾಗೆ ಇನ್ನೆಲ್ಲೂ ಕೂಡ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಒಂದು ರೀತಿಯಲ್ಲಿ ಸಮಸ್ತ ವೇದದ ಸಾರವೂ ಹೌದು ಈ ಮಾತುಗಳು.
ಅವಳು ಹೇಳ್ತಾಳೆ ಅಂಬ್ರಿಣಿ ಸೂಕ್ತಗಳಲ್ಲಿ, ನಾನು ಇಂಥ ಲೋಕದ ಅನೇಕ ಕಾರ್ಯಗಳನ್ನು ಮಾಡ್ತೇನೆ, ಆದ್ರೆ ಅವನ ಬಗ್ಗೆ ಮಾತ್ರ ನನಗೆ ಏನ್ ಮಾಡಿದ್ರು ತಿಳಿಲಿಕ್ಕೆ ಮುಗಿಯುವುದೇ ಇಲ್ಲ. ನಾನು ಅದರ ಎಷ್ಟು ಪ್ರಯತ್ನ ಮಾಡಿಯೂ ನನ್ನಲ್ಲಿ ಹಾಗಂತ ಹೇಳಿ ಹಠದಲ್ಲಿ ಅದರ ಮೇಲಿನ ಸಿಟ್ಟಿನಲ್ಲಿ ಮಾಡ್ತಾ ಇರುವುದಲ್ಲ, ಅತ್ಯಂತ ಪ್ರೀತಿಯಿಂದಲೇ ಮಾಡ್ತಾ ಇರುವುದು, ಅತ್ಯಂತ ಆಸಕ್ತಿಯ ಭಾವ ಎಂದು ಕೊರತೆ ಆಗದಂತೆಯೇ ನೋಡ್ತಾ ಇರುವುದು. ಹಾಗಿದ್ರೂ ತಿಳುವಳಿಕೆ ಅಂತ ಅನ್ನೋದು ಪೂರ್ಣವಾಗದೆ ಇನ್ನೂ ತಿಳ್ಕೊಳ್ಳುವುದ್ರಲ್ಲಿ ಸಾಗ್ತಾನೇ ಇದೆ. ಇಂತಹ ಭಗವಂತ ಗಾಹಮಾನ ನಹ ಅವತಾತ್, ಭಗವಂತನ ಗುಣದ ಕಡಲಿನ ಕುತೂಹಲದ ಹೆಗ್ಗಡಲಿನಲ್ಲಿ ಮುಳುಗಿದವ ನಹ ಮುಳುಗಿದಂತಹ ಲಕ್ಷ್ಮೀ ದೇವಿ ನಮ್ಮನ್ನ ಕಾಪಾಡಲಿ ಅಂತ ಒಟ್ಟು ಈ ಪದ್ಯದ ಸಾರ. ಮತ್ತೆ ಮುಂದಿನ ಪದ್ಯದಲ್ಲಿ ಆ ತಾಯಿ ಹತ್ರನೇ ಮತ್ತೆ ಕೆಲವು ಪ್ರಾರ್ಥನೆಯನ್ನು ಮಾಡ್ತಾಳೆ. ಮೂರನೇ ಪ್ರಾರ್ಥನೆ ಮತ್ತೊಂದಿದೆ, ಲಕ್ಷ್ಮಿಯ ಕಡೆಯಿಂದ ನಾವು ಲಕ್ಷ್ಮಿಗೆ ನಾವು ತಲೆಬಾಗಿ ಮಾಡಬೇಕಾದ ಪ್ರಾರ್ಥನೆ. ನಾಳೆ ಮತ್ತೆ ಆ ಚಿಂತನೆಯನ್ನ ಮಾಡೋಣ. ಈ ಎರಡು ಪ್ರಾರ್ಥನೆಯನ್ನು ಬಿಡದೆ ನಿರಂತರ ಮತ್ತೆ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣ ಅರ್ಪಣಮಸ್ತು.